ಕುಶಾಲ್ ಕೊನ್ವರ್ ಅವರು 21 ಮಾರ್ಚ್ 1905 ರಂದು ಅಸ್ಸಾಂನ (ಆಗ ಶಿವಸಾಗರ ಜಿಲ್ಲೆಯ ಭಾಗ ಗೋಲಾಘಾಟ್ ಜಿಲ್ಲೆಯ ಘಿಲಾಧಾರಿ ಮೌಜಾದ ಚೌಡಾಂಗ್ ಚರಿಯಾಲಿಯಲ್ಲಿ ಜನಿಸಿದರು. 1921ರಲ್ಲಿ ಶಾಲೆಯಲ್ಲಿದ್ದಾಗಲೇ ಇವರು ಗಾಂಧೀಜಿಯವರ ಅಸಹಕಾರ ಚಳುವಳಿಯ ಕರೆಯಿಂದ ಪ್ರೇರಿತರಾಗಿ ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದರು. 1942ರ ಈ ಐತಿಹಾಸಿಕ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಅಸ್ಸಾಂನ ಕೆಲವು ಜನರು ಸ್ವಯಂ ಪ್ರೇರಿತವಾಗಿ ಸೇರಿಕೊಂಡರು. ಅದರಲ್ಲಿ ಕುಶಾಲ್ ಕೊನ್ವರ್ ಪ್ರಮುಖರು. ರೈಲು ಧ್ವಂಸ ಪ್ರಕರಣದ ಪ್ರಮುಖ ಸಂಚುಕೋರ ಕುಶಾಲ್ ಕೊನ್ವರ್ ಎಂದು ಆರೋಪಿಸಿ ಪೊಲೀಸರು ಅವರನ್ನ ಬಂಧಿಸಿದ್ರು. ಗಾಂಧೀಜಿ ಮತ್ತು ಅವರ ಅಹಿಂಸಾ ತತ್ವದ ಕಟ್ಟಾ ಅನುಯಾಯಿಯಾಗಿದ್ದ ಕುಶಾಲ್ಗೆ ವಿಧ್ವಂಸಕ ಯೋಜನೆ ಮತ್ತು ಕ್ರಮದ ಬಗ್ಗೆ ತಿಳಿದಿರಲಿಲ್ಲ. 1943ರ ಜೂನ್ 15ರಂದು ಬೆಳಗಿನ ಜಾವ 4:30ಕ್ಕೆ ಕುಶಾಲ್ ಕೊನ್ವರ್ ಇವರನ್ನ ಜೋರ್ಹತ್ ಜೈಲಿಗೆ ಗಲ್ಲಿಗೇರಿಸಲಾಯಿತು. ಮಹಾತ್ಮ ಗಾಂಧೀಜಿಯವರು ಹೇಳಿದಂತೆ "ಬದುಕುವ ಮತ್ತು ಸಾಯುವ ಕಲೆಯನ್ನು ತಿಳಿದಿರುವವನು ಮಾತ್ರ ನಿಜವಾದ ಸತ್ಯಾಗ್ರಹಿಯಾಗಿರಲು ಸಾಧ್ಯ" ಎಂದು ತಿಳಿದುಕೊಂಡು ಅವರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದರು.